ಎಲ್ಲರೂ ಚೆನ್ನಾಗಿ ಮತ್ತೊಂದು ಪ್ರೀತಿಯ ಸ್ವಾಗತ. ಇವತ್ತಿನ ಗೋಲ್ಡನ್ ಅರೇಲಿಯಾ ಅಂತ ಫ್ರೆಂಡ್ಸ್, ಇದು ಪ್ಲಾಂಟು. ಇದು ಹಚ್ಚಬಹುದು, ಶೋ ಪ್ಲಾಂಟ್ ಇದು. ಇದು ಇಂಡೋರ್ ಜಾಸ್ತಿ ನಡೆಯಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಅರೇಲಿಯಾ ಮಧ್ಯೆ ಹಲವಾರು ತರದ ವೆರೈಟಿಗಳು ಇದೆ ಫ್ರೆಂಡ್ಸ್. ಇದು ಫ್ರೆಂಡ್ಸ್ ನೋಡ್ತಿದಾರೆ ಗೋಲ್ಡನ್ ಅರೇಲಿಯಾ ಪ್ಲಾಂಟ್ ಅಂತ ಫ್ರೆಂಡ್ಸ್. ಇದು ಪಾಟ್ ನಲ್ಲಿ ಹಚ್ಚಬಹುದು, ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು. ಹಾಗೆ ಜಮೀನ್ ಕಚ್ಚಿದ್ರೆ ನೀವು ದೊಡ್ಡದಾಗುತ್ತೆ, 4ರಿಂದ 5 ಫುಟ್ ಆಗುತ್ತೆ ಫ್ರೆಂಡ್ಸ್. ನೀವು ಪಾಟ್ ನಲ್ಲಿ ಹಚ್ಚಿದರೆ ನೀವು ಪಾಟ್ ಹೇಗೆ ದೊಡ್ಡದು ಮಾಡ್ತಾರೋ ಹೇಗೆ ನಿಮಗೆ ಗಿಡ ದೊಡ್ಡದಾಗುತ್ತೆ ಫ್ರೆಂಡ್ಸ್. ಈ ಶೋ ಪ್ಲಾಂಟ್ ಅನ್ನು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ನೀವು ಹಚ್ಚಬಹುದು. ಹಾಗೆ ಫ್ರೆಂಡ್ಸ್, ಗಿಡ ಬೇಕಾದ್ರೆ ನಮ್ದು ವಾಟ್ಸಪ್ ನಂಬರ್ ಇರುತ್ತೆ ಫ್ರೆಂಡ್ಸ್, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ನೀವು ವಾಟ್ಸಪ್ ಮಾಡಬಹುದು. ಹಾಗೆ ಫ್ರೆಂಡ್ಸ್, ನಿಮ್ಮ ಊರಲ್ಲಿ Nursery ಇದ್ರೆ ಅಲ್ಲಿ ತಗೋಬಹುದು ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಹೇಗಿದೆ ಪ್ಲೀಸ್ ಕಮೆಂಟ್ ಫ್ರೆಂಡ್ಸ್. ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋದಕ್ಕೆ ತುಂಬಾ ಧನ್ಯವಾದಗಳು.